ಚಿತ್ರ ನೀನಾ? ಏ ಬುಲ್ಬುಲ್, ಏನೇ ಈ ಡ್ರೆಸ್ ನಲ್ಲಿ ಇಷ್ಟೊಂದು ಸಖತ್ತ ಕಾಣಿಸ್ತಾ ಇದೆಯಲ್ಲೇ?
ನೀನ್ ನೀ ಕೈಯಲ್ಲಿ ಇಟ್ಕೋಬೇಡ.
ಏ ಆಯ್ತು ಚಿತ್ರ, ನಿನ್ನ ನೋಡ್ತಾ ಇದ್ರ
ಆ ಬೇಕಾದ್ರೆ ಕೈ ಹಿಡ್ಕೊಂಡಿರು, ಕೈ ಮಾತ್ರ ಅಲ್ಗ ಹಾಕಬೇಡ.
ಕಚ್ಚಿ ಕಚ್ಚಿ ತಿನ್ಬೇಕು ಅನ್ನಿಸ್ತದೆ ಕಣೆ.
ಆಹಾ, ಕಚ್ಚಿ ಕಚ್ಚಿ ತಿನ್ನೋದಿಕ್ಕೆ ನಾನು ನೇನು ಹಣ್ಣು ಅಂತ ತಿಳ್ಕೊಂಡ? ನಾನು ಹಣ್ಣಲ್ಲ, ಹೆಣ್ಣು. ಅದ್ ಸರಿ, ಇವತ್ತೇನು ಡ್ಯೂಟಿಗೆ ಹೋಗ್ಲಿಲ್ವಾ?
ಏ ಚಿತ್ರ, ಡ್ಯೂಟಿನೂ ಮಾಡಿ ಓಟಿನೂ ಮಾಡಿ ನಿನ್ಗೋಸ್ಕರ ಸ್ಪೆಷಲ್ ಆಗಿ ಡ್ಯೂ ಭೇಟಿ ಮಾಡ್ಬೇಕು ಅಂತ ಬಂದಿದ್ದೀನಿ ಕಣೆ.
ಆ
ಈ ನನ್ ಹೃದಯ ನಿನ್ ಹೃದಯನ ಏ ಒಳಗಡೆ ದೋಸೆಗಳ
ಹಾ, ಹೃದಯ ಎಲ್ಲದು? ಹಾ,
ಕನ್ವರಿಸ್ತಾರೆ ಕಣೆ.
ಹೌದಾ?
ಹಾ
ಲೋ, ನೀನೇನೋ ಇಲ್ಲಿ ಹೃದಯ ಕನ್ವರಿಸ್ತಾ ಇದೆ ಅಂತ ಹೇಳ್ತಾ ಇದೀಯಾ, ಆದ್ರೆ ನಮ್ ಕಿಟ್ಟಿ ಹೆಂಗಿದ್ದಾನೆ, ಸೂಪರ್ ಹೀರೋ ತರ.
ಓಹೋ,
ಅವನು ನನಗೋಸ್ಕರ ನಾನು ಹೀರೋಯಿನ್ ಆಗ್ಬೇಕು ಅಂತ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ ಗೊತ್ತಾ? ಅವನ ಹತ್ರ ಇರೋ ದುಡ್ಡೆಲ್ಲ ನನಗೆ ತಂದ್ಕೊಡ್ತೀನಿ ಅಂತ ಹೇಳಿದ್ದಾನೆ ಗೊತ್ತಾ?
ಆ ನನ್ ಮಗ ಹಂಗನ್ನ, ಆ ನನ್ ಮಗ ಓಸಿ ಗಿರಾಕಿ ಚಿತ್ರ.
ಹ್ಮ್,
ಅವನ ಹತ್ರ ಹಣ ಅಲ್ಲ, ಅವನ ಹಣನೂ ಸಿಗಲ್ಲ ಕಣೆ. ನೀನೇನಾರ ಅವ್ನ ಹಾಕೋ ಗಾಳಕ್ ಬಿದ್ರೆ ಇತ್ತಾಳೆ ಚೊಂಬೆ ಗ್ಯಾರಂಟಿ ನಿನ್ಗೆ.
ಅವನ್ನ ನಂಬ್ಕೊಂಡ್ರೆ ಅಟ್ಲೀಸ್ಟ್ ಹಿತ್ತಾಳೆ ಚೊಂಬಾದ್ರೂ ಸಿಗುತ್ತೆ. ನಿನ್ನನ್ನೇನಾದ್ರೂ ನಂಬ್ಕೊಂಡ್ರೆ ಬೆಳಿಗ್ಗೆ ಕೆರೆ ಕಡೆ ತಗೊಂಡೋಗಕ್ ಪ್ಲಾಸ್ಟಿಕ್ ಚೊಂಬು ಸಿಗಲ್ಲ.
ಏ ಚಿತ್ರ,
ಏನು
ನಿನಗ್ ಗೊತ್ತಿಲ್ಲ ಕಣೆ ಅವನ್ ಎಂತ ಊಸ್ರು ಒಳ್ಳಿ ನನ್ ಮಗ ಅಂತ. ಏ ಚಿತ್ರ, ಅವನು ಮೊದಲನೇ ಎಂಟೆ ಯಾರನ್ನೋ ಕರ್ಕೊಂಡು ಎಸ್ಕೇಪ್ ಆಗ್ಬಿಟ್ಲು.
ಏನು? ಹಾ
ಎರಡನೇ ಎಂಟೆ ಯಾರೋ ಗಂಡ ಇದ್ದ ಚಡ್ಡಿನೋ ಬೊಡ್ಡಿನೋ ಹೊಲ್ಕೊಳ್ಳೋ ಹೋಗಿ ಬಂದಿದ, ಅವನ್ನ ಕರ್ಕೊಂಡು ಎಸ್ಕೇಪ್ ಆಗ್ಬಿಟ್ಟ. ನೀನೇನಾದ್ರೂ ಅವನ್ ಹಾಕೋ ಗಾಳಿಗೆ ಬಿದ್ರೆ ನೀನು ಮೂರನೇ ಎಂಟ್ರಾಗೋದು ಗ್ಯಾರಂಟಿ ಕಣೆ.
ಹಾ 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 ಲೋ ರಾಜು, ನೀನ್ ಹೇಳ್ತಾ ಇರೋದೆಲ್ಲ ನಿಜನೇನು?
ಹ್ಞೂ ಕಣೆ ಸತ್ಯ.
ನಾನು ಆ ಪಿಗರ್ಗೆ ಯಾರು ಬೀಳ್ತಾರೆ ಬಿಡು, ನಾನ್ ಬೀಳದೆ ಹೆಚ್ಚು ಅಂತ ಅನ್ಕೊಂಡಿದ್ದೆ. ಆಗ್ಲೇ ಇಬ್ರು ಬಿದ್ದೋಗೋರ?
ಹ್ಞೂ ಹ್ಞೂ don't worry Chitra.
ನಾ ಮೂರನೇ ಅವಳ. ನಾನು ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ ನನ್ನ ದೊಡ್ಡ ಹೀರೋಯಿನ್ ಮಾಡ್ತಾನೆ ಅಂತ, ಆದ್ರೆ ಈ ತರ ಮೋಸ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ರಾಜು.
ಏ ಚಿತ್ರ,
ಹ್ಞೂ, ಅವನ ಹತ್ರ ಅಡಿಕೆ ತೋಟ, ಬಾಳೆ ತೋಟ, ಪರಂಗಿ ತೋಟ, ಎಲ್ಲ ತರ ತೋಟನೂ ಐತೆ ಅಂತ ಹೇಳ್ದ.
ಆ ಅವನ ಹತ್ರ ಯಾವ ಬದನೆಕಾಯಿ ತೋಟನೂ ಇಲ್ಲ.
ಹ್ಞೂ,
ಅವನ ಹತ್ರ ಇರೋದು ಮೂರೇ ಮೂರು.
ಏನು ಮೂರ?
ಹ್ಞೂ ಹೇಳ್ತೀನಿ ಕೇಳು.
ಏನು? ಹಾ
ತುಳ್ದಿ ತುಳ್ದಿ ಸಮದೋಗಿರೋದೊಂದು ಕಿತ್ತೋಗಿರೋ ಮಿಷಿನು,
ಹಾ, ಆ ಮಿಸಿನೂ ಸರಿ ಇಲ್ಲ ಅನ್ನು.
ಓಹೋ, ಆ ಅಳತೆಯ ಹಿಡ್ದು ಹಿಡ್ದು ಕಿತ್ತೋಗಿರೋ ಟೇಪು,
ಹಾ ಹಾ, ಇನ್ನೊಂದು.
ಕಟ್ ಮಾಡಿ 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 ತಮ್ದೋಗಿರೋ ಮಂಡ ಆಗಿರೋ ಕತ್ರಿ ಕಣೆ. ಅದ್ ಬಿಟ್ರೆ ಅವನ ಹತ್ರ ಏನೂ ಇಲ್ಲ.
ಈ ತರ ಮೋಸ ಮಾಡ್ತಾನೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ರಾಜು.
ಚಿತ್ರ, don't worry ಚಿತ್ರ, ಈ ರಾಜ ಹುಲಿ ಇರ್ಬೇಕಾದ್ರೆ ಯಾಕೆ ಯತ್ನೆ ಮಾಡ್ತೀಯಾ ಚಿತ್ರ? ಈ ಭೂಮಿ ಪ್ರಳಯ ಆದ್ರು, ಆಕಾಶ ತಲೆ ಕೆಳಗ್ ಬಿದ್ರು, ಸಾಗರ ಉಕ್ಕಿ ಉಕ್ಕಿ ಹರಿದ್ರು, ಈ ರಾಜ ಹುಲಿ ನಿನ್ನ ಕೈ ಬಿಡಲ್ಲ ಕಣೆ.
ಇರು, ಸಾಗರ ಉಕ್ಕು ಕರಿಯೋದಿರ್ಲಿ, ನಿಂತ ಉಕ್ತದ ಇಲ್ವೋ ಅನ್ನೋದೇ ಡೌಟು ನಂಗೆ.
ಏ ಸಾಕು.
ಮದ್ವೆ ಆಯ್ತೀನಿ ಅಂತ ಹೇಳ್ತೀಯಲ್ಲ, ನಿಂತವ್ ಏನದೇ ಅಂತ ನಾನು ನಿನ್ನ ಮದ್ವೆ ಆಗನೆ.
ಆ ನಂತವ್ ಏನಿಲ್ವಾ?
ಏನಿಲ್ಲ, ಏನದೇ ಏನದೇ?
ನೀನೇನು ಹೇಳ್ಬಾರ್ದು, ಹೇಳ್ತೀನಿ.
ಹಾ
ಗಂಡಸ್ತಾನೆ ಇಲ್ವಾ? ಚಿಗುರು ಮೀಸ ಇಲ್ವಾ? ಒಂದ್ ಡಜನ್ ಮಕ್ಳು ಕೊಡೋ ಗಂಡಸ್ತನ ಇಲ್ವೇನೆ?
ಲ ಅದೇನೋ ಅಂದಲ್ಲ ಯೌವನ ಇಲ್ವ ಅಂತ, ಅದ್ ಬೀದಿಲಿ ಹೋಗೋ ನಾಯಿಗಳಿಗೂ ಇರ್ತವೆ. ನೀನು ಮೀಸೆ ಕೇಳ್ದ ಲೋ, ನೀ ಬಿಟ್ಟಿರೋದಕ್ಕಿಂತ ಜೋರಾಗಿ ನಮ್ಮ ಮನೇಲಿ ಕೊತ್ತಿ ಮರಿ ಮೀಸೆ ಬಿಟ್ಟದೆ ಕಲ. ನೀನು ಗಂಡಸ್ತನ ಅಂತ ಕೇಳ್ದ, ನಾಯಿಗಳು ಮರಿಗಳ ಹುಟ್ಟಿಸ್ತವೆ ಕಣ.
ಓ
ಅದಲ್ಲ ಗಂಡಸ್ತನ. ಒಂದ್ ಹೆಣ್ಣನ್ನ ಅವಳಿಗೆ ಯಾವುದೇ ರೀತಿ ಕಷ್ಟ ಬರ್ದೇ ಇರೋ ಹಾಗೆ ಅವಳ ಆಸೆನೆಲ್ಲ ನೆರವೇರಿಸಿ ಚೆನ್ನಾಗಿ ನೋಡ್ಕೊತಾನಲ್ಲ, ಅದು ಗಂಡಸ್ತನ ಅಂದ್ರೆ. ನನ್ಗೇನು ಇಲ್ವ ಅನ್ಕ ಬಂದ್ಬಿಟ್ಟ ಹಿಂಗೆ.
ಏ ಚಿತ್ರ, ಆಯ್ತು ಸಾಕು ಸಾಕು. ಏ ಚಿತ್ರ, ಗುಂಡ್ಗೆ ಇರೋದಕ್ಕೆ ಕಣೆ ನಿನ್ ಮುಂದೆ ಗುಂಡ್ಕಲ್ ತರ ನಿಂತಿರೋದು ನೋಡು.
ಆ ಆ
ಸುತ್ತಿ ಬಳಸಿ ನಿನ್ ಜೊತೆ ಮಾತಾಡಕ್ ಆಗಲ್ಲ, ಡೈರೆಕ್ಟ್ ವಿಸಿಕೊಂಡ್ಬಿಡ್ತೀನಿ ನೋಡು.
ಆ ಏನ್ ಬಾ ಹೇಳು.
ಏ ಚಿತ್ರ, ನಾನುವೆ ಎಣ್ಣ ಹುಡ್ಕಿ ಹುಡ್ಕಿ ಸಾಕಾಗಿ ಹೋಗಿದೆ.
ಹಾ ಹಾ ಹಾ
ನಾ ಒಂಟಿಯಾಗಿರೋ ಜೂ ಒಂಟಿ, ನಾನು ಒಂಟಿ, ನೀನು ಒಂಟಿ.
ಹಾ ಅದ್ಯಾಕ ನಾನು ಒಂಟಿ ಆಗ್ಲೆ? ಬೇಕಾದಷ್ಟು ಜನ ಅವ್ರೆ ನಂಗೆ.
ನೀನೇನಾದ್ರು ನನ್ನ ಜೊತೆ ಜಂಟಿ ಆಗ್ಬಿಟ್ರೆ ಸೂಪರು ಸೂಪರು.
ಹಾ ಆದ್ರೆ ರಾಜು, ನಾನು ಹೀರೋಯಿನ್ ಆಗ್ಬೇಕು ಅಂತ ತುಂಬಾ ಕನ್ಸು ಕಟ್ಕೊಂಡಿದ್ದೀನಲ್ಲ, ನಾನು ಹೀರೋಯಿನ್ ಆಗೋದಿಕ್ಕೆ ತುಂಬಾ ದುಡ್ಡು ಬೇಕಾಗುತ್ತೆ. ಆ ಬೇಕಾಗಿರೋ ದುಡ್ಡನ್ನೆಲ್ಲ ನೀನ್ ನನಗೆ ಕೊಡ್ತೀಯಾ?
ಏ ಚಿತ್ರ, ಅದಕ್ಕೆ ಯಾಕೆ ಯತ್ನೆ ಮಾಡ್ತೀಯಾ?
ಹಾ
ನಿನ್ನನ್ನ ಹಣದಲ್ಲೇ ಮುಳುಗಿಸ್ಬಿಡ್ತೀನಿ ಕಣೆ. ಹಾ ಏ
ಲೋ, ಅವಾಗಿಂದ ಒಂದೇ ಪ್ಯಾಂಟು ಒಂದೇ ಶರ್ಟ್ ಹಾಕ ಬರ್ತಾ ಇದೀಯಾ, ನೀನ್ ಹಣದಲ್ಲಿ ಮುಳುಗಿಸ್ಬಿಡ್ತೀಯಾ?
ಏ ಎಲ್ಲ ಒಂದೇ ತರ ಅವೇ ಕಣೆ, ನಾನು ಏನ್ ಮಾಡೋಣ?
ಒಂದೇ ತರವಾ?
ಓ ಚಿತ್ರ, ಕಾವೇರಿ ಕರ್ನಾಟಕ ಬ್ಯಾಂಕ್ನಲ್ಲಿ ಏ ಯಾವ್ದೋ ಒಂದು ಹೇಳ್ತೀನಿ ಕೇಳು, ಐದು ಲಕ್ಷ.
ಹಾ ಏನು ಎಂತ ಬ್ಯಾಂಕು? ನನಗೆ ಯಾವ ಬ್ಯಾಂಕು ಅಂತ ಕ್ಲಾರಿಟಿ ಕೊಡು.
ಕಾವೇರಿ ಕರ್ನಾಟಕ ಬ್ಯಾಂಕು.
ಯಾವ್ದು ಗುರುಗಳೇ ಅದು?
ಏ ಅದಿಲ್ಲ, ಕರ್ನಾಟಕ ಬ್ಯಾಂಕು ಯಾವ್ದೋ ಒಂದು ಇದು. ಹಾ
ಎರಡು ಬ್ಯಾಂಕ್ನು ಅಡ್ಜಸ್ಟ್ ಮಾಡ್ಬಿಟ್ಟ ನೀನು.
ಆಯ್ತು ಆಯ್ತು.
ಹಾ ಹಾ ಸದ್ಯ ಅದೊಂದು ನೆಟ್ಗೆ ಹೇಳ್ದಲ್ಲ.
ಆಮೇಲೆ ಕೆನರಾ ಬ್ಯಾಂಕ್ನಲ್ಲಿ ಓ ಹತ್ತು ಲಕ್ಷ.
ಹಾ ಅಲ್ಲೋ ಇದೆಯಾ? ಆಹಾ, ಆಮೇಲೆ
ವಿಜಯ ಬ್ಯಾಂಕ್ನಲ್ಲಿ ಓ ಹದಿನೈದು ಲಕ್ಷ.
ವಿಜಯ ಬ್ಯಾಂಕು. ಹಾ ಓಹೋ,
ಇನ್ನೇನೇ ಬೇಕು ನಿನ್ಗೆ?
ಹೌದಾ ರಾಜು, ನಿಜವಾಗ್ಲೂ ನಿನ್ನ ಹತ್ರ ಇದೆಲ್ಲ ಇದೆಯಾ?
ಹ್ಞೂ ಹ್ಞೂ ಕಣೆ.
ಇದೆಲ್ಲ ಇದ್ಮೇಲೆ ಖಂಡಿತವಾಗ್ಲೂ ನಾನು ನಿನ್ ಜೊತೆಲಿ ಇರ್ತೀನಿ. ನನ್ನ ದೊಡ್ಡ ಹೀರೋಯಿನ್ ಮಾಡ್ತೀಯ ತಾನೆ?
ಹ್ಞೂ ಚಿತ್ರ, ಈ ರಾಜ ಹುಲಿನ ನೆಂಬೆ.
ನಂಗೆ ಯಾಕೋ ನೀನು ಹುಲಿ ತರ ಕಾಣ್ತಾ ಇಲ್ಲ, ಇಲಿ ಮರಿ ತರ ಕಾಣ್ತಾ ಇದೀಯಾ.
ಆ.
ಆದ್ರೂ ಪರವಾಗಿಲ್ಲ, ನಾನು ನಿನ್.